ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮದ್ ಭಾಗವತದ ಚತುರ್ಥ ಸ್ಕಂದದಲ್ಲಿ ಪೃಥುವು ಭೂಮಿಯನ್ನು ಕೊಲ್ಲುವುದಕ್ಕಾಗಿ ಯತ್ನಿಸಿದಾಗ ಭೂದೇವಿಯು ಅವನನ್ನು ಸ್ತುತಿಸಿದುದು ಎಂಬ ಹದಿನಾರನೆಯ ಅಧ್ಯಾಯಕ್ಕೆ ಸ್ವಾಗತ. ಹೀಗೆ ವಂದಿ ಮಾಗಧ ಸೂತರೆಲ್ಲರೂ ತನ್ನ ಗುಣಗಳನ್ನು, ತಾನು ಮುಂದೆ ನಡೆಸತಕ್ಕ ಸತ್ಕಾರ್ಯಗಳನ್ನು ವರ್ಣಿಸುತ್ತಿರುವುದನ್ನು ಕೇಳಿ ಪೃಥುವು ಅವರ ಭಕ್ತಿಗೆ ಮೆಚ್ಚಿ ಅವರಿಗೆ ಮನ್ನಿಸಿ ಅವರನ್ನು ಮನ್ನಿಸಿ ಅವರಿಗೆ ವಸ್ತ್ರಾಭರಣಾದಿಗಳನ್ನು ಕೊಟ್ಟು ಬಹುಮಾನಿಸಿದನು. ಮತ್ತು ಅವನು ರಾಜ್ಯವನ್ನಾಳುವಾಗ ಬ್ರಾಹ್ಮಣಾದಿ ವರ್ಣದವರನ್ನು, ಭೃತ್ಯರನ್ನು, ಮಂತ್ರಿ ಪುರೋಹಿತರನ್ನು, ಪುರವಾಸಿಗಳನ್ನು, ದೇಶವಾಸಿಗಳನ್ನು, ವರ್ತಕರನ್ನು, ಇನ್ನೂ ಇತರ ಪ್ರಜೆಗಳನ್ನು ಅವರವರ ಗೌರವಕ್ಕೆ ತಕ್ಕಂತೆ ಮನ್ನಿಸಿ ಪೋಷಿಸುತ್ತಿದ್ದನು ಎಂದನು. ಮೈತ್ರೇಯನು ಹೇಳಿದ ಈ ಮಾತನ್ನು ಕೇಳಿ ವಿದುರನು, ಓ ಮಹಾತ್ಮ, ಭೂಮಿಯು ಗೋರೂಪವನ್ನು ಧರಿಸಿದುದೇಕೆ? ಪೃಥು ಚಕ್ರವರ್ತಿಯು ಅವಳ ಸ್ತನಗಳನ್ನು ಕರೆದುದು ಹೇಗೆ? ಗೋರೂಪದಿಂದ ಭೂಮಿಯನ್ನು ಕರೆಯುವಾಗ ಕರುವಾಗಿದ್ದವರು ಯಾರು? ಕರೆಯುವ ಪಾತ್ರಗಳಾವುವು? ಬೆಟ್ಟ ಗುಡ್ಡಗಳಿಂದ ತುಂಬಿ ಸಹಜವಾಗಿಯೇ ನಿಮ್ನೋನ್ನತವಾದ ಭೂಮಿಯನ್ನು ಆ ಪೃಥು ಚಕ್ರವರ್ತಿಯು ಸಮವಾಗಿ ಮಾಡಿದುದು ಹೇಗೆ? ಆ ರಾಜನು ಯಾಗವನ್ನು ನಡೆಸುವಾಗ ಆತನ ಯಜ್ಞದ ಕುದುರೆಯನ್ನು ಇಂದ್ರನು ಕದ್ದೊಯ್ಯುವುದಕ್ಕೆ ಕಾರಣವೇನು? ಬ್ರಹ್ಮವಿದರಲ್ಲಿ ಮೇಲೆನಿಸಿದ ಸನತ್ಕುಮಾರನಿಂದ ಆ ಪೃಥು ಚಕ್ರವರ್ತಿಯು ಬ್ರಹ್ಮಜ್ಞಾನವನ್ನು ಪಡೆದ ಮೇಲೆ ಯಾವ ಸದ್ಗತಿಯನ್ನು ಹೊಂದಿದನು? ಈ ವೃತ್ತಾಂತಗಳೆಲ್ಲವನ್ನು ನನಗೆ ವಿವರಿಸಿ ತಿಳಿಸಬೇಕು. ಇದಲ್ಲದೆ ಪುಣ್ಯಶ್ಲೋಕನಾದ ಭಗವಂತನ ಅಂಶದಿಂದ ಹುಟ್ಟಿ ಆದಿರಾಜನೆನಿಸಿಕೊಂಡ ಆ ಪೃಥು ಚಕ್ರವರ್ತಿಯ ಪುಣ್ಯ ಚರಿತ್ರಗಳು ಇನ್ನು ಯಾವ ಯಾವ ಉಂಟು ಅವೆಲ್ಲವನ್ನು ನನಗೆ ತಿಳಿಸಬೇಕು. ಓ ಮಹಾತ್ಮ, ಭಗವಂತನಲ್ಲಿ ಭಕ್ತಿಯಿಟ್ಟು ನಿನ್ನ ಪಾದಗಳನ್ನು ಆಶ್ರಯಿಸಿರುವ ನನಗೆ ಯಶಸ್ಕರಗಳಾದ ಆ ಚರಿತ್ರೆಗಳನ್ನು ಕೇಳಬೇಕೆಂದು ಬಹಳ ಕುತೂಹಲವಿರುವುದು. ಶ್ರದ್ಧೆಯಿಂದ ಕೇಳಬೇಕೆಂದಿರುವ ನನಗೆ ಪೃಥುರೂಪದಿಂದ ಅವತರಿಸಿದ ಆ ಭಗವಂತನು ಭೂಮಿಯನ್ನು ಕರೆದ ಕಥೆಯೆಲ್ಲವನ್ನು ಸವಿಸ್ತಾರವಾಗಿ ತಿಳಿಸಬೇಕು ಎಂದನು. ಭಗವತ್ ಕಥೆಯನ್ನು ಕೇಳಬೇಕೆಂದು ಕುತೂಹಲ ಪಡುತ್ತಿರುವ ವಿದುರನ ಪ್ರಶ್ನೆಗಾಗಿ ಮೈತ್ರೇಯನು ಸಂತೋಷಗೊಂಡು ವಿದುರನಿಗೆ ಆ ಕಥೆಯನ್ನು ವಿಸ್ತರಿಸುವನು. ವಿದುರ, ಕೇಳು. ಪೃಥು ಮಹಾರಾಜನು ಬ್ರಾಹ್ಮಣರಿಂದ ರಾಜ್ಯಾಭಿಷಿಕ್ತನಾದ ಮೇಲೆ ಪ್ರಜಾ ರಕ್ಷಣಾ ಕಾರ್ಯದಲ್ಲಿ ನಿಯೋಗಿಸಲ್ಪಟ್ಟನು.
ಇವನು ರಾಜ್ಯವನ್ನು ನಡೆಸುವುದಕ್ಕೆ ತೊಡಗಿದಾಗ ಭೂಮಿಯಲ್ಲಿ ಯಾವ ವಿಧವಾದ ಬೆಳೆಯೂ ಇಲ್ಲದುದರಿಂದ ಪ್ರಾಣಿಗಳೆಲ್ಲವೂ ಅನ್ನವಿಲ್ಲದೆ ಕೃಶವಾಗಿ ಸಾಯುವ ಸ್ಥಿತಿಯಲ್ಲಿದ್ದವು. ಹೀಗೆ ಅನ್ನವಿಲ್ಲದೆ ಕೃಶರಾದ ಪ್ರಜೆಗಳೆಲ್ಲರೂ ರಾಜನ ಬಳಿಗೆ ಬಂದು, ಓ ರಾಜ, ಪ್ರಾಣಿಗಳೆಲ್ಲವೂ ಆಹಾರವಿಲ್ಲದೆ ಸಾಯುತ್ತಿರುವವು. ಮರದ ಪೊಟರೆಯಲ್ಲಿ ಸೇರಿದ ಬೆಂಕಿಯು ಒಳಗೊಳಗಿನಿಂದ ಆ ಮರವನ್ನು ಸುಡುತ್ತಾ ಬರುವಂತೆ ಜಾಠರಾಗ್ನಿಯು ನಮ್ಮ ದೇಹವನ್ನು ದಹಿಸುತ್ತಿರುವುದು. ನಾವು ನಿನ್ನನ್ನು ಮೊರೆಹೊಕ್ಕಿರುವೆವು. ಪ್ರಜಾ ರಕ್ಷಣೆಗಾಗಿಯೇ ಬ್ರಾಹ್ಮಣರು ನಿನ್ನನ್ನು ರಾಜಸಿಂಹಾಸನದಲ್ಲಿ ಕುಳ್ಳಿರಿಸಿರುವುದರಿಂದ ನಮಗೆ ಜೀವನವನ್ನು ಕಲ್ಪಿಸಿಕೊಡತಕ್ಕ ಭಾರವು ನಿನ್ನದು. ಆದುದರಿಂದ ಎಲೈ ಸಾರ್ವಭೌಮನೇ, ಹಸಿವಿನಿಂದ ಪೀಡಿತರಾಗಿ ಸಾಯುತ್ತಿರುವ ನಮಗೆ ಅನ್ನವನ್ನು ಕೊಟ್ಟು ಬದುಕಿಸಬೇಕು. ಈ ವಿಷಯದಲ್ಲಿ ನೀನು ಸ್ವಲ್ಪ ಮಾತ್ರವೂ ಕಾಲವಿಳಂಬವನ್ನು ಮಾಡಬಾರದು. ಪ್ರಾಣಿಗಳೆಲ್ಲವೂ ಹಸಿವಿನ ಬಾಧೆಯಿಂದ ಸಾಯುವುದರೊಳಗಾಗಿಯೇ ನೀನು ಅನ್ನಾದಿಗಳನ್ನು ಕಲ್ಪಿಸಿ ರಕ್ಷಿಸುವುದಕ್ಕೆ ಯತ್ನಿಸು ಎಂದರು. ಹೀಗೆ ದೈನ್ಯದಿಂದ ಮೊರೆಯಿಡುತ್ತಿರುವ ಪ್ರಜೆಗಳ ಪ್ರಾರ್ಥನೆಯನ್ನು ಕೇಳಿ ಪೃಥುರಾಜನು ಅವರಲ್ಲಿ ಕನಿಕರಗೊಂಡು ಭೂಮಿಯಲ್ಲಿ ಬೆಳೆಯಿಲ್ಲದಿರುವುದಕ್ಕೆ ಕಾರಣವೇನೆಂದು ಬಹಳ ಹೊತ್ತಿನವರೆಗೆ ತನ್ನಲ್ಲಿಯೇ ಆಲೋಚಿಸಿ ಕೊನೆಗೆ ಅದರ ಕಾರಣವನ್ನು ಕಂಡುಕೊಂಡನು. ಔಷಧಿಗಳನ್ನು ಹೊರಕ್ಕೆ ಬಿಡದೆ ನಟ್ಟ ಬೀಜಗಳನ್ನು ಭೂಮಿಯೇ ನುಂಗುತ್ತಿರುವುದೆಂದು ಅವನ ಮನಸ್ಸಿಗೆ ನಿಶ್ಚಯವು ಹುಟ್ಟಿತು. ಒಡನೆಯೇ ಆ ಪೃಥು ಚಕ್ರವರ್ತಿಯು ತ್ರಿಪುರ ಸಂಹಾರಿಯಾದ ರುದ್ರನಂತೆ ಕೋಪಾವಿಷ್ಟನಾಗಿ ಭೂಮಿಯನ್ನು ಭೇದಿಸಿ ಬಿಡಬೇಕೆಂದು ನಿಶ್ಚಯಿಸಿ ತನ್ನ ಬಿಲ್ಲಿಗೆ ನಾಣೇರಿಸಿ ಬಾಣ ಸಂಧಾನ ಮಾಡಿದನು. ಹೀಗೆ ಧನುರ್ಧಾರಿಯಾಗಿ ಬಾಣವನ್ನು ತನ್ನ ಕಡೆಗೆ ಗುರಿಯಿಟ್ಟು ನಿಂತಿರುವ ಪೃಥು ಮಹಾರಾಜನನ್ನು ನೋಡಿ ಭೂಮಿಯು ಭಯದಿಂದ ನಡುಗುತ್ತಾ ಒಡನೆಯೇ ಒಂದು ಹಸುವಿನ ಆಕೃತಿಯನ್ನು ತಾಳಿ ಬೇಡನಿಗೆ ಭಯಪಟ್ಟು ಓಡುವ ಹೆಣ್ಣು ಜಿಂಕೆಯಂತೆ ಓಡಲಾರಂಭಿಸಿದಳು. ಇದನ್ನು ನೋಡಿ ಪೃಥುವು ಮತ್ತಷ್ಟು ಕೋಪದಿಂದ ಕೆಂಪೇರಿದ ಕಣ್ಣುಗಳುಳ್ಳವನಾಗಿ ಧನುರ್ಬಾಣಗಳನ್ನು ಹಿಡಿದು ಗೋರೂಪಿಣಿಯಾದ ಆ ಭೂಮಿಯು ಓಡಿದ ಕಡೆಗೆಲ್ಲ ತಾನು ಬೆನ್ನಟ್ಟಿ ಹೋಗುತ್ತಿದ್ದನು. ಭೂಮಿಯು ದಿಕ್ಕು ವಿದಿಕ್ಕುಗಳನ್ನು, ಭೂಮ್ಯಾಕಾಶಗಳನ್ನು, ಅಂತರಿಕ್ಷವನ್ನು ಸುತ್ತಿ ಸುತ್ತಿ ಬರುತ್ತಾ ತಾನು ಹೋದ ಕಡೆಗೆಲ್ಲ ಪೃಥುರಾಜನು ತನ್ನನ್ನು ಬಿಡದೆ ಬೆನ್ನಟ್ಟಿ ಬರುತ್ತಿರುವುದನ್ನು ಕಂಡಳು. ಎಲ್ಲೆಲ್ಲಿ ಹೋದರೂ ಬದುಕುವ ದಾರಿಯನ್ನು ಕಾಣದೆ ಮೃತ್ಯುವನ್ನು ಕಂಡ ಪ್ರಜೆಯಂತೆ ಪ್ರಾಣ ಭಯದಿಂದ ತತ್ತಳಿಸುತ್ತಾ ಹಿಂತಿರುಗಿ ಆ ಪೃಥುರಾಜನಲ್ಲಿಯೇ ಮೊರೆಹೊಕ್ಕು ಪ್ರಾರ್ಥಿಸುವಳು. ಓ ಮಹಾತ್ಮ, ನೀನು ಸಮಸ್ತ ಧರ್ಮಗಳನ್ನು ಬಲ್ಲವನು, ವಿಪತ್ತಿನಲ್ಲಿ ಸಿಕ್ಕಿಬಿದ್ದವರನ್ನು ವಾತ್ಸಲ್ಯದಿಂದ ಕಾಪಾಡತಕ್ಕವನು, ಸಮಸ್ತ ಭೂತಗಳಿಗೂ ಕ್ಷೇಮವನ್ನು ಕೋರತಕ್ಕವನು. ಇಂತಹ ನೀನು ನನ್ನನ್ನು ಕೊಲ್ಲಬಹುದೇ? ರಾಜೇಂದ್ರ, ನನ್ನನ್ನು ರಕ್ಷಿಸು. ನಿರಪರಾಧಿನಿಯಾಗಿಯೂ ದೀನೆಯಾಗಿಯೂ ಇರುವ ನನ್ನನ್ನೇಕೆ ಕೊಲ್ಲುವೆ? ಸಮಸ್ತ ಧರ್ಮಗಳನ್ನು ತಿಳಿದ ನಿನ್ನಂಥವರು ಹೀಗೆ ಸ್ತ್ರೀಹತ್ಯೆಗೆ ಪ್ರಯತ್ನಿಸುವರೇ? ಒಂದು ವೇಳೆ ತಪ್ಪಿದ್ದರೂ ಜನರು ಸ್ತ್ರೀಯರನ್ನು ಕೊಲ್ಲಲಾರರು. ಹೀಗಿರುವಾಗ ದಯಾಳುಗಳಾಗಿಯೂ ದೀನವತ್ಸಲರಾಗಿಯೂ ಇರುವ ನಿನ್ನಂಥವರು ಈ ಕ್ರೂರ ಕೃತ್ಯಕ್ಕೆ ಕೈಯೆಕ್ಕುವುದೆಂದರೇನು? ನಾನು ಸಮಸ್ತ ಪ್ರಪಂಚಕ್ಕೂ ಆಧಾರೆಯಾಗಿರುವೆನು. ನನ್ನಲ್ಲಿಯೇ ಎಲ್ಲವೂ ನಿಂತಿರುವುವು. ಅಂತಹ ನನ್ನನ್ನೇ ಈಗ ನೀನು ಕೊಂದರೆ ನನ್ನ ಮೇಲಿರುವ ಪ್ರಜೆಗಳ ಗತಿಯೇನು? ಸಮುದ್ರ ಮಧ್ಯದಲ್ಲಿ ಸಂಚರಿಸುತ್ತಿರುವ ದೃಢವಾದ ನಾವೆಯನ್ನು ಮುರಿದವನು ಇತರ ಪ್ರಯಾಣಿಕರೊಡನೆ ತಾನು ಜಲದಲ್ಲಿ ಮುಳುಗಿ ಹೋಗುವಂತೆ ನನ್ನನ್ನು ಕೊಂದ ಮೇಲೆ ನೀನು ಇತರ ಪ್ರಜೆಗಳೊಡನೆ ನೀರಿನ ಪಾಲಾಗಬೇಕಲ್ಲವೇ? ಆದುದರಿಂದ ಮುಂದಾಲೋಚನೆಯಿಲ್ಲದೆ ಮಹಾನ್ ಅನರ್ಥವನ್ನು ತಂದಿಡಬೇಡ ಎಂದಳು. ಅದಕ್ಕೆ ಆ ಪೃಥುವು, ಎಲೆ ವಸುಧೆ, ನೀನು ನಿನ್ನನ್ನು ನಿರಪರಾಧಿನಿ ಎಂದು ಹೇಳಿದೆಯಲ್ಲವೇ? ನಿನ್ನಲ್ಲಿ ಒಂದಲ್ಲದೆ ಎರಡು ದೊಡ್ಡ ತಪ್ಪುಗಳಿರುವವು. ರಾಜನಾದ ನನ್ನ ಆಜ್ಞೆಯಂತೆ ನಡೆಯದಿರುವುದೊಂದು, ಯಜ್ಞಗಳಲ್ಲಿ ದೇವತೆಗಳಿಗೆ ಸಮಾನವಾಗಿ ನೀನು ಹವಿರ್ಭಾಗಗಳನ್ನು ಪಡೆಯುತ್ತಿರುವಾಗ ಆ ಉಪಕಾರ ಸ್ಮರಣೆಯಿಲ್ಲದೆ ಪ್ರಜೆಗಳಿಗೆ ಧಾನ್ಯಾದಿಗಳನ್ನು ಕೊಡದಿರುವುದೊಂದು. ಈ ಎರಡು ತಪ್ಪುಗಳಿಗಾಗಿ ನಾನು ನಿನ್ನನ್ನು ಕೊಲ್ಲಬೇಕಾಗಿರುವುದು. ಯಥೇಷ್ಟವಾಗಿ ಹುಲ್ಲನ್ನು ತಿನ್ನುತ್ತಾ ಸ್ವಲ್ಪವಾದರೂ ಹಾಲನ್ನು ಕರೆಯದಿರುವ ದುಷ್ಟ ಧೇನುವನ್ನು ದಂಡಿಸುವುದರಿಂದೇನು ದೋಷವಿಲ್ಲವಿರುವುದಿಲ್ಲ. ಹಾಗಿಲ್ಲದೆ ಸಾಧು ಸ್ವಭಾವವುಳ್ಳ ಇತರ ಸಾಧಾರಣ ಗೋವುಗಳನ್ನು ಕೊಲ್ಲುವುದರಲ್ಲಿ ದೋಷವುಂಟು. ಆದುದರಿಂದ ಈಗ ನೀನು ಗೋರೂಪವನ್ನು ಧರಿಸಿದ್ದರೂ ಉಪಕಾರ ಸ್ಮರಣೆಯಿಲ್ಲದ ನಿನ್ನನ್ನು ಕೊಲ್ಲುವುದರಿಂದ ನಾನು ಗೋಹತ್ಯಾ ಪಾತಕಕ್ಕೆ ಗುರಿಯಾಗಲಾರೆನು. ಪ್ರಾಣಿಗಳ ಆಹಾರಕ್ಕಾಗಿ ಮೊದಲು ಬ್ರಹ್ಮನು ಸೃಷ್ಟಿಸಿರುವ ಔಷಧಿ ಬೀಜಗಳೆಲ್ಲವನ್ನು ನೀನು ಹೊರಕ್ಕೆ ಬಿಡದೆ ನಿನ್ನಲ್ಲಿಯೇ ಬಚ್ಚಿಟ್ಟುಕೊಂಡು ನನ್ನ ಆಜ್ಞೆಯನ್ನು ಲಕ್ಷೀಕರಿಸದೆ ಹೋದುದರಿಂದ ಮೂಢ ಬುದ್ಧಿಯುಳ್ಳ ನಿನ್ನನ್ನು ಕೊಲ್ಲದೆ ಬಿಡಲಾರೆನು. ನನ್ನನ್ನು ಕೊಂದ ಮಾತ್ರಕ್ಕೆ ಈ ಪ್ರಾಣಿಗಳ ಕ್ಷುದ್ಬಾಧೆಯನ್ನು ತೀರಿಸಿದಂತಾಯಿತೆ ಎಂದು ಕೇಳುವೆಯಾ? ಇದೋ ಈ ನನ್ನ ಬಾಣಗಳಿಂದ ನಿನ್ನನ್ನು ಸೀಳಿ ನಿನ್ನ ಮಾಂಸದಿಂದಲೇ ಕ್ಷುದ್ಬಾಧೆಯಿಂದ ಕಷ್ಟಪಡುತ್ತಿರುವ ಈ ಪ್ರಜೆಗಳ ಹಸಿವನ್ನು ಅಡಗಿಸಿ ಅವರಿಗೆ ತೃಪ್ತಿಯನ್ನು ಉಂಟು ಮಾಡುವೆನು ನೋಡು. ಎಲೆ ವಸುಂಧರೆ, ನಿನ್ನನ್ನು ಕೊಲ್ಲುವುದರಿಂದ ಸ್ತ್ರೀಹತ್ಯಾ ಪಾತಕವು ಬರುವುದೆಂದು ಹೇಳಿದೆಯಲ್ಲವೇ? ಎಂದಿಗೂ ಇಲ್ಲ.
ಲೋಕದಲ್ಲಿ ಸ್ತ್ರೀಯಾಗಿರಲಿ, ಪುರುಷನಾಗಿರಲಿ, ನಪುಂಸಕನಾಗಿರಲಿ, ಯಾರಾದರೇನು, ತನಗೆ ತಾನೇ ತನ್ನನ್ನು ಮೇಲೆಂದು ಭಾವಿಸಿ ಇತರ ಭೂತಗಳಲ್ಲಿ ಸ್ವಲ್ಪ ಮಾತ್ರವೂ ಕರುಣೆಯಿಲ್ಲದೆ ಕ್ರೂರ ಸ್ವಭಾವದಿಂದ ವರ್ತಿಸುವ ಅಧಮರನ್ನು ಕೊಂದರೂ ದೋಷವಿಲ್ಲ. ರಾಜನಾದವನಿಗೆ ಅಂಥವರನ್ನು ಶಿಕ್ಷಿಸಬೇಕಾದುದೇ ಧರ್ಮವು. ಈಗ ನೀನಾದರೂ ಸಮಸ್ತ ಪ್ರಾಣಿಗಳು ನನ್ನ ಆಧಾರದ ಮೇಲೆಯೇ ನಿಂತಿರುವವೆಂದು, ನಾನಿಲ್ಲದ ಮೇಲೆ ಈ ಜಗತ್ತೇ ಸಮುದ್ರದಲ್ಲಿ ಮುಳುಗಿ ಹೋಗುವವೆಂದು ತಿಳಿದು ಗರ್ವದಿಂದ ಬೀಗಿ ರಾಜನಾದ ನನ್ನ ಆಜ್ಞೆಯನ್ನು ಮೀರಿ ನಡೆಯುತ್ತಿರುವೆ. ಆದುದರಿಂದ ಹೀಗೆ ಮದಾಂಧಳಾಗಿ ಮಾಯೆಯಿಂದ ಗೋರೂಪವನ್ನು ಧರಿಸಿರುವ ನಿನ್ನನ್ನು ನನ್ನ ಬಾಣಗಳಿಂದ ಎಳ್ಳು ಕಾಳಿನಷ್ಟು ತುಂಡು ತುಂಡಾಗಿ ಕತ್ತರಿಸಿ ನನ್ನ ಯೋಗಬಲದಿಂದಲೇ ನನ್ನನ್ನು ಪ್ರಜೆಗಳನ್ನು ಧರಿಸುವೆನು ನೋಡು ಎಂದನು. ಹೀಗೆ ಕೋಪಮೂರ್ತಿಯನ್ನು ಧರಿಸಿದ ಯಮನಂತೆ ಮುಂದೆ ನಿಂತು ಮಾತಾಡುತ್ತಿರುವ ಪೃಥುವನ್ನು ನೋಡಿ ಭೂಮಿಯು ಭಯದಿಂದ ನಡುಗುತ್ತಾ ಕೈಮುಗಿದು ವಿಜ್ಞಾಪಿಸುವಳು. ಓ ಮಹಾತ್ಮ, ನಿನ್ನ ನಿಜ ಸ್ಥಿತಿಯನ್ನು ನಾನು ಬಲ್ಲೆನು. ನೀನು ಸಾಕ್ಷಾತ್ ಪರಮ ಪುರುಷನ ಅಂಶಾವತಾರವೇ ಹೊರತು ಸಾಮಾನ್ಯ ರಾಜನಲ್ಲ. ಇದು ನಿನ್ನ ಪಾದಗಳಿಗೆ ವಂದಿಸುವೆನು. ನೀನೇ ನಿನ್ನ ಶರೀರವಾದ ಮಾಯೆ ಎಂಬ ಪ್ರಕೃತಿಯಿಂದ ಪ್ರಪಂಚದಲ್ಲಿ ಜೀವನಿಗೆ ದೇವ ಮನುಷ್ಯಾದಿ ಶರೀರ ಭೇದವನ್ನು ಕಲ್ಪಿಸತಕ್ಕವನು. ಆ ಪ್ರಕೃತಿಯ ಮೂಲಕವಾಗಿ ಸತ್ವಾದಿ ಗುಣಗಳನ್ನು ನಿನ್ನಲ್ಲಿಯೇ ಪ್ರಕಾಶಗೊಳಿಸತಕ್ಕವನು. ಆ ಪ್ರಕೃತಿ ಜೀವಗಳೆರಡಕ್ಕಿಂತಲೂ ವಿಲಕ್ಷಣನಾದವನು. ಪ್ರಕೃತಿ ಪುರುಷೇಶ್ವರರೆಂಬ ಮೂರು ತತ್ವಗಳ ನಿಜಸ್ಥಿತಿಯನ್ನು ತಿಳಿದಿರುವುದರಿಂದ ದ್ರವ್ಯ ವಿಷಯವಾಗಿಯಾಗಲಿ ಕರ್ಮ ವಿಷಯವಾಗಿಯಾಗಲಿ ಉಂಟಾಗತಕ್ಕ ದೇಹಾತ್ಮ ಭ್ರಮಗಳಿಲ್ಲದವನು. ಈ ದೇಹಾತ್ಮ ಭ್ರಮಗಳಿಲ್ಲದುದರಿಂದ ಹಸಿವು, ಬಾಯಾರಿಕೆ, ಶೋಕ, ಮೋಹ, ಜರ, ಮರಣಗಳೆಂಬ ಬಾಧೆಗಳೆಲ್ಲವನ್ನು ಅತಿಕ್ರಮಿಸಿದವನು. ಆದುದರಿಂದ ಸರ್ವಜ್ಞನಾಗಿಯೂ ಸರ್ವಶಕ್ತನಾಗಿಯೂ ಇರುವ ನಿನ್ನನ್ನು ವಂಚಿಸಬೇಕೆಂದರೆ ನನ್ನಿಂದ ಸಾಧ್ಯವೇ? ವ್ಯಷ್ಟಿ ಜೀವಗಳಿಗೂ ನಿನ್ನಿಂದ ಸ್ಪೃಷ್ಟವಾದ ಇತರ ದ್ರವ್ಯಗಳಿಗೂ ಆಧಾರವಾಗಿ ನಿನ್ನಿಂದಲೇ ನಾನು ನಿರ್ಮಿಸಲ್ಪಟ್ಟಿರುವೆನು. ತ್ರಿಗುಣಾತ್ಮಕವಾದ ಪ್ರಪಂಚವೆಲ್ಲವೂ ನನ್ನ ಮೇಲೆ ನಿಂತಿರುವುದು. ಹೀಗೆ ದೇವಾದಿ ಪ್ರಪಂಚಗಳಿಗೆ ಆಧಾರವಾಗಿರುವುದಕ್ಕಾಗಿ ನನ್ನನ್ನು ಸೃಷ್ಟಿಸಿದ ನೀನೇ ನನ್ನ ಮೇಲೆ ಆಯುಧವನ್ನೆತ್ತಿ ಹಿಡಿದರೆ ನಾನು ಬೇರೆ ಯಾರಲ್ಲಿ ಮೊರೆ ಹೋಗಲಿ? ಸರ್ವ ಸ್ವತಂತ್ರನಾದ ನೀನು ಕೊಲ್ಲುವುದಕ್ಕೆ ಕೈ ಎತ್ತಿದ ಪಕ್ಷದಲ್ಲಿ ನನ್ನನ್ನು ಬಿಡಿಸುವುದಕ್ಕೆ ಬೇರೆ ಸಮರ್ಥರು ಯಾರಿರುವರು? ಹೇ ದೇವ, ನೀನು ಮೊದಲು ನಿನಗೆ ಶರೀರವಾದ ಪ್ರಕೃತಿಯಿಂದಲೇ ಚರಾಚರಾತ್ಮಕವಾದ ಈ ಪ್ರಪಂಚವೆಲ್ಲವನ್ನೂ ಸೃಷ್ಟಿಸಿರತಕ್ಕವನು. ಹೀಗೆಂದು ಚಿಂತಿಸುವುದಕ್ಕೂ ಸಾಧ್ಯವಲ್ಲದ ಸಂಕಲ್ಪದಿಂದ ಅವತಾರಗಳನ್ನೆತ್ತಿ ಆ ಪ್ರಪಂಚವೆಲ್ಲವನ್ನೂ ರಕ್ಷಿಸತಕ್ಕವನು. ಹೀಗೆ ಪ್ರಜಾಪಾಲನ ಧರ್ಮದಲ್ಲಿ ಪ್ರವೃತ್ತನಾದ ನೀನು ಪ್ರಜೆಗಳಿಗೆ ಭೋಗಸ್ಥಾನವಾದ ನನ್ನನ್ನೇ ಕೊಲ್ಲುವುದಕ್ಕೆ ಕೈಯೆತ್ತುವುದುಂಟೆ? ಅಥವಾ ನಿನ್ನ ಮಹಿಮೆಯನ್ನಾಗಲಿ ನಿನ್ನ ಉದ್ದೇಶವನ್ನಾಗಲಿ ಯಾರು ತಾನೇ ಕಾಣಬಲ್ಲರು? ಸಮಸ್ತ ಜೀವರಾಶಿಗಳು ನಿನ್ನ ಮಾಯೆಯಿಂದ ಮೋಹಿತವಾಗಿರುವವು. ನಿನ್ನ ಅನುಗ್ರಹ ಬಲದಿಂದ ಮನಸ್ಸನ್ನು ವಶೀಕರಿಸಿದ ಮಹಾತ್ಮರಿಗಲ್ಲದೆ ಆ ಮಾಯೆಯನ್ನು ಮೀರುವುದು ಬೇರೊಬ್ಬರಿಗೆ ಸಾಧ್ಯವಲ್ಲ. ನೀನು ಒಬ್ಬನೇ ಆಗಿದ್ದರೂ ಬ್ರಹ್ಮ ರುದ್ರಾದಿ ಶರೀರಗಳಲ್ಲಿ ಪ್ರವೇಶಿಸುವುದರಿಂದ ಅನೇಕ ರೂಪ ಭೇದಗಳನ್ನು ಹೊಂದಿರುವೆ. ಮೊದಲು ಮಹತ್ತು ಮೊದಲಾಗಿ ಪೃಥಿವಿಯವರೆಗಿನ ಸಮಷ್ಟಿ ಸೃಷ್ಟಿಯನ್ನು ಮಾಡಿದವನು ನೀನೇ. ಬ್ರಹ್ಮನ ಮೂಲಕವಾಗಿ ದೇವ ಮನುಷ್ಯಾದಿ ವ್ಯಷ್ಟಿ ಸೃಷ್ಟಿಗಳನ್ನು ಮಾಡಿಸಿದವನು ನೀನೇ. ಇಂತಹ ಸರ್ವೇಶ್ವರನಾದ ನಿನ್ನ ಕಾರ್ಯೋದ್ದೇಶಗಳನ್ನು ನಿನ್ನ ಮಾಯೆಯಿಂದ ಮೋಹಿತರಾದ ನಾವು ಹೇಗೆ ತಾನೇ ತಿಳಿಯಬಲ್ಲೆವು? ಮತ್ತು ಹೇ ದೇವ, ನೀನು ಪ್ರಕೃತಿಯೆಂದು ಕರ್ಮವೆಂದು ಕಾಲವೆಂದು ಜೀವನೆಂದು ಕರೆಯಲ್ಪಡುವ ನಿನ್ನ ಬೇರೆ ಬೇರೆ ಶಕ್ತಿಗಳ ಮೂಲಕವಾಗಿ ಸೃಷ್ಟಿ ಸ್ಥಿತಿ ಸಂಹಾರಗಳನ್ನು ನಡೆಸುತ್ತಿರುವೆ. ಹೀಗೆ ವಿವಿಧ ವಿಚಿತ್ರ ಶಕ್ತಿಯುಳ್ಳವನಾಗಿಯೂ ಸರ್ವ ಜಗತ್ಕಾರಣನಾಗಿಯೂ ಇರುವ ಪರಮ ಪುರುಷನಾದ ನಿನಗೆ ನಮಸ್ಕಾರವು. ಓ ಮಹಾಪ್ರಭು, ಪೃಥಿವ್ಯಾದಿ ಪಂಚಭೂತಗಳಿಂದಲೂ ಕಣ್ಣು ಕಿವಿ ಮೊದಲಾದ ಇಂದ್ರಿಯಗಳಿಂದಲೂ ಅಂತಃಕರಣದಿಂದಲೂ ಏರ್ಪಟ್ಟ ಈ ಸಮಸ್ತ ಪ್ರಪಂಚವನ್ನು ನೀನು ನಿನ್ನ ಶರೀರದಿಂದಲೇ ಸೃಷ್ಟಿಸಿ ಆ ಜಗತ್ತಿಗೆ ತಕ್ಕ ಆಧಾರವನ್ನು ಕಲ್ಪಿಸಬೇಕೆಂಬ ಉದ್ದೇಶದಿಂದ ನೀರಿನಲ್ಲಿ ಮುಳುಗಿ ಹೋಗಿದ್ದ ನನ್ನನ್ನು ರಸಾತಲದಿಂದ ಮೇಲಕ್ಕೆತ್ತಿ ಉದ್ಧರಿಸಿದೆಯಲ್ಲವೇ? ಜನ್ಮಾದಿ ವಿಕಾರಗಳಿಲ್ಲದವನಾದರೂ ನೀನು ವರಾಹ ರೂಪದಿಂದ ಅವತರಿಸಿ ನನ್ನನ್ನು ಉದ್ಧರಿಸಿದೆ. ನೀನೇ ಈಗ ಜಲಮಧ್ಯದ ನಾವೆಯಂತಿರುವ ನನ್ನ ಮೇಲಿನ ಪ್ರಜೆಗಳನ್ನು ಪಾಲಿಸುವುದಕ್ಕಾಗಿ ಈ ಪೃಥುರೂಪದಿಂದ ಅವತರಿಸಿದೆಯಲ್ಲವೇ? ಹೀಗೆ ಲೋಕರಕ್ಷಣಾರ್ಥವಾಗಿ ಅವತರಿಸಿದ ನೀನು ಕೋಪಾವೇಶದಿಂದ ಶಸ್ತ್ರವನ್ನೆತ್ತಿ ನನ್ನನ್ನು ಕೊಲ್ಲುವುದಕ್ಕೆ ಯತ್ನಿಸಬಹುದೇ? ಆದರೇನು, ನಾನು ಇದಕ್ಕಾಗಿ ಚಿಂತಿಸುವುದೇ ಯುಕ್ತವಲ್ಲ. ತ್ರಿಗುಣಾತ್ಮಕವಾದ ನಿನ್ನ ಮಾಯೆಯಿಂದ ಮೋಹಿತರಾದ ನಮ್ಮಂಥವರಿಗೆ ನಿನ್ನ ಉದ್ದೇಶವೇನೆಂಬುದನ್ನು ತಿಳಿಯುವುದು ಸಾಧ್ಯವಲ್ಲ. ಇದುವರೆಗೆ ವರಾಹಾದಿ ಅವತಾರಗಳಲ್ಲಿ ನಿನ್ನಿಂದ ಸಂಹೃತರಾದ ದುಷ್ಟ ರಾಕ್ಷಸರು ಕೂಡ ಲೋಕದಲ್ಲಿ ದೊಡ್ಡ ಕೀರ್ತಿಗೆ ಭಾಜನರಾಗಿ ಸದ್ಗತಿಯನ್ನು ಹೊಂದಿರುವರು. ಆದುದರಿಂದ ಈಗ ನೀನು ನನ್ನನ್ನು ಕೊಲ್ಲುವುದಕ್ಕಾಗಿ ಕೈ ಎತ್ತಿದ್ದರೂ ನಿನ್ನ ಉದ್ದೇಶವೇನೆಂದು ನಾನು ತಿಳಿಯಲಾರೆನು.
ಯಶಸ್ಕರಗಳಾದ ನಿನ್ನ ವಿಚಿತ್ರ ಅವತಾರಗಳಿಗೆ ನಮಸ್ಕಾರವು ಎಂದಳು. ಇಲ್ಲಿಗೆ ಹದಿನಾರನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.